ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ಚಿಕನಲ್ಲಿ ಒಂದು ಮೆಣಸಿನ ಮಸಾಲೆ ಅಂತ ಮಾಡಿದ್ದೀನಿ. ಬ್ರಾಯ್ಲರ್ ಚಿಕನಲ್ಲಿ ಮಾಡಿರೋದು. ಬಹಳ ಬಹಳ ಚೆನ್ನಾಗಿ ಬಂದಿದೆ. ಇದು ಚೆನ್ನಾಗಿರುತ್ತೆ. ಇದು ಪುಳಿ ಮುಂಚೆ ಅಲ್ಲ, ಇದಕ್ಕೆ ಹೆಸರು ಮೆಣಸಿನ ಮಸಾಲೆ ಅಂತ. ಇದನ್ನು ನೀವೆಲ್ಲ ಮನೆಯಲ್ಲಿ ಮಾಡಿ ನೋಡಬೇಕು. ಅದಕ್ಕಿಂತ ಮೊದಲು ನನ್ನ ಈ ಒಂದು ಬಡ ಚಾನಲ್ಗೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಕೊಡಬೇಕು, ಲೈಕ್ಸ್ ಕೊಡಬೇಕು. ಈಗ ನಿಮಗೆ ನಾನು ತೋರಿಸ್ಕೊಡ್ತೀನಿ ಈ ಮೆಣಸಿನ ರುಚಿಯಾದ ಮೆಣಸಿನ ಮಸಾಲೆಯನ್ನು ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಬನ್ನಿ ನೋಡಿ ಬರುವ. ಚಿಕನ್ ಮೆಣಸಿನ ಮಸಾಲೆಗೆ ಇಲ್ಲಿ ಒಂದೂವರೆ ಕಿಲೋ ಚಿಕನ್ ತಗೊಂಡಿದ್ದೀನಿ. ಇದು ರೆಡಿ ಚಿಕನ್, ಇದರಲ್ಲಿ ಒಂದೂವರೆ ಕಿಲೋ ಇದೆ. ಇದನ್ನು ಈಗ ಚೆನ್ನಾಗಿ ನಾನು ತೊಳೆದಿಟ್ಟಿದ್ದೀನಿ ನೋಡಿ, ಸೂಪರಾಗಿ ತೊಳೆದಿಟ್ಟಿದ್ದೀನಿ. ಇನ್ನು ಇದನ್ನು ನಾವು ಮಸಾಲೆಗೆ ರೆಡಿ ಮಾಡೋಣ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕೋಣ. ಆಮೇಲೆ ಮಸಾಲೆಗೆ ನಾವು ಒಂದು ಸ್ಪೂನಷ್ಟು ಹಾಕಲಿಕ್ಕಿದೆ. ಈಗ ಇದನ್ನು ಮಿಕ್ಸ್ ಮಾಡಿ ಒಂದು ಇಪ್ಪತ್ತು ನಿಮಿಷ ಹಾಗೆ ಇರಲಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚಿಕನ್ನು ಮೀನೆಲ್ಲ ತಂದಾಗ ನಮಗೆ ಮೇನು ಬೇಕಾಗಿರೋದಲ್ಲಿ ಅರಿಶಿನ ಪುಡಿ. ಸ್ವಲ್ಪ ಸ್ಮೆಲ್ ಬಂದರೆ ನಾವು ಮಾಡಿದಷ್ಟು ಸಾರುಗಳು ಹಾಳಾಗುತ್ತೆ. ಹಾಗಾಗಿ ನಾನ್ ವೆಜ್ ಎಲ್ಲ ಮಾಡುವಾಗ ಅರಿಶಿನದೊಂದು ಪ್ರಾಮುಖ್ಯತೆಯೇ ಬೇರೆ ಅಲ್ವಾ. ಇದು ಹೀಗೆ ಇರಲಿ. ಒಂದೂವರೆ ಕಿಲೋ ಚಿಕನ್ ಮೆಣಸಿನ ಮಸಾಲೆಗೆ ನಾನು ಹದಿನೈದು ಬ್ಯಾಡಗಿ ಮೆಣಸು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದಿದ್ದೀನಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಹೀಗೆ ಆಗಬೇಕು, ಇಷ್ಟು ಚೆನ್ನಾಗಿ ಹುರಿಬೇಕು. ಹಾಗೆ ಸೇಮ್ ಅಳತೆಗೆ ನಾನು ಇಲ್ಲಿ ಖಾರ ಕಮ್ಮಿ ಇರುವ ಗುಂಟೂರು ತಗೊಂಡಿದ್ದೇನೆ. ಚಿಕನಿಗೆ ಮಟನಿಗೆಲ್ಲ ಹುಣಸೆಹಣ್ಣು ಕಮ್ಮಿ ಅಲ್ವಾ, ಹಾಗೆ ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ಬೇರೆ ಟೊಮೆಟೊ ಬೇರೆ ಹಾಕಲಿಕ್ಕಿದೆ, ಹಾಗಾಗಿ ಇಷ್ಟೇ ಹಾಕ್ತಾಯಿದ್ದೀನಿ. ಒಂದು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಚಿಕನ್ನ ನಾವು ಅರಿಶಿನ ಹಾಕಿ ತೊಳಿಲಿಕ್ಕಿದೆ. ಹಾಗೆ ಇಲ್ಲಿ ಒಂದು ಸ್ಪೂನು ಅರಿಶಿನ ಪುಡಿ ಹಾಕಿದ್ದೀನಿ. ಇದನ್ನೀಗ ನೀರು ಹಾಕ್ಕೊಂಡು ನೈಸಾಗಿ ರುಬ್ಬಬೇಕು. ಈಗ ಚಿಕನ್ಗಿರುವ ಮೆಣಸಿನ ಮಸಾಲೆಯನ್ನು ರುಬ್ಬಿದ್ದಾಯಿತು. ಇವಾಗ ಇದಕ್ಕೆ ನಾವು ನೀರಿನ ಅಳತೆ ಕೂಡ ಮಾಡಿ ಹಾಕಬೇಕು. ಈಗ ಅದೇ ಮಿಕ್ಸಿ ಜಾರಿಗೆ ನೀರು ಹಾಕಿ ನಾನು ಬಾಕಿ ನೀರನ್ನ ತಗೊಳ್ತಾ ಇದ್ದೀನಿ. ಇನ್ನು ಸಾರು ಮಾಡುವಾಗ ಅಗತ್ಯ ಬಂದರೆ ನೀರನ್ನು ಹಾಕೋಣ. ಈಗ ಒಂದೂವರೆ ಕಿಲೋ ಸ್ಕಿನ್ ಔಟ್ ಚಿಕನಿಗೆ ಬೇಕಾದಷ್ಟು ನಾನು ಈರುಳ್ಳಿ ಅದು ಇದೆಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನಾನು ಎರಡು ಟೊಮೆಟೊ ಮೀಡಿಯಮ್ ಸೈಸದು, ಒಂದು ಏಳೆಂಟು ಹಸಿಮೆಣಸಿನಕಾಯಿ, ಇದು ಮೀಡಿಯಮ್ ಖಾರ ಇದೆ. ಹಾಗೆ ಎರಡೂವರೆ ಮೀಡಿಯಮ್ ಸೈಸದು ಈರುಳ್ಳಿ ತಗೊಂಡಿದ್ದೇನೆ.
ಇಲ್ಲಿ ಪಾತ್ರೆ ಬಿಸಿ ಆದಮೇಲೆ ನಾನು ಒಂದು ಎರಡೂವರೆ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಈಗ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇದನ್ನು ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಟರೂ ತೊಂದರೆ ಇಲ್ಲ, ಸೀದು ಹೋಗದಾಗೆ ಹಾಗೆ ಫ್ರೈ ಮಾಡಬೇಕು ಇದನ್ನು. ನೋಡಿ, ಟೊಮೆಟೊ, ಈರುಳ್ಳಿ, ಹಸಿಮೆಣಸಿನಕಾಯಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಚಿಕನ್ನ ಹಾಕಬೇಕು. ನಾವು ತೊಳೆದಿಟ್ಟು ಆಮೇಲೆ ನಾನು ಯಾವಾಗಲೂ ಚಿಕನ್ ತೊಳೆದ್ರೆ ಜರಡೆ ಪಾತ್ರೆಯಲ್ಲಿ ಹಾಕ್ತೀನಿ, ಅದರ ನೀರೆಲ್ಲ ಇರಬಾರ್ದಲ್ವ. ಈಗ ನಾವು ನಾನು ಕಟ್ ಮಾಡಿಸುವಾಗಲೇ ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಒಂದೆರಡು ಲಿವರ್ ಕೂಡ ಎಕ್ಸ್ಟ್ರಾ ಹಾಕಿದೆ, ಅದು ಮೆಣಸಿನ ಸಾರಿಗೆ ಚೆನ್ನಾಗಿರುತ್ತೆ. ಇದು ಸ್ಕಿನ್ ಔಟ್ ಅಲ್ವಾ, ಹಾಗಾಗಿ ಒಂದೆರಡು ಎಕ್ಸ್ಟ್ರಾ ಲಿವರ್ ತಗೊಂಡು ಹಾಕಿದೆ ನಾನು. ತುಂಬ ಟೇಸ್ಟಿಯಾಗಿರುತ್ತೆ ಆ ಥರ ಮಾಡಿದರೆ. ವಿದ್ ಸ್ಕಿನ್ ಇನ್ನೂ ಚೆನ್ನಾಗಿರುತ್ತೆ. ಮಾತ್ರ ನಾನು ವಿದ್ ಸ್ಕಿನ್ ಎಲ್ಲ ಮಾಡಿಕೊಡ್ಲಿಕ್ಕೆ ನನಗೆ ಸ್ವಲ್ಪ ಭಯ. ಹಾಗೆ ಇದು ಕೂಡ ಒಂದು ಐದು ನಿಮಿಷ ಹೀಗೆ ಫ್ರೈ ಆಗಬೇಕು. ಈ ಫ್ರೈ ಆಗಿರೋ ಟೊಮೆಟೊ ಜೊತೆ ನಮ್ಮ ಚಿಕನ್ ಕೂಡ ಒಂದು ಐದು ನಿಮಿಷ ಫ್ರೈ ಆಗಿ ಅದು ನೀರೆಲ್ಲ ಬಿಡಬೇಕು. ಈಗ ಉಪ್ಪನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವೀಗ ಸಾರಿಗೆ ಬೇರೆ ಉಪ್ಪು ಹಾಕ್ಲಿಕ್ಕಿದೆ. ಇದು ನಾನೀಗ ಚಿಕನಿಗೆ ಉಪ್ಪು ಹಾಕಿರೋದು. ಮತ್ತೆ ನೋಡಿ ಸಾರು ಕುದಿಯುವಾಗ ಬೇರೆ ಉಪ್ಪು ಹಾಕ್ಲಿಕ್ಕಿದೆ. ಇವಾಗ ಈ ಉಪ್ಪಿನ ಜೊತೆ ಒಂದು ಐದು ನಿಮಿಷ ಬೇಯಲಿ ಚೆನ್ನಾಗಿ. ಆಗೆಲ್ಲ ಚಿಕನಿಗೆ ಉಪ್ಪು ಚೆನ್ನಾಗಿ ಎಳ್ಕೊಳ್ಳುತ್ತೆ. ಇದು ತುಂಬ ಚೆನ್ನಾಗಿರುತ್ತೆ ಈ ಮೆಣಸಿನ ಮಸಾಲೆ ಇದೆ ಅಲ್ವಾ, ಪುಳಿ ಮುಂಚೆ ಅಲ್ಲ ಇದು. ಇದು ನಮ್ಮ ಕಾಸರಗೋಡು ಭಾಗದಲ್ಲಿ ಜಾಸ್ತಿ ಮಾಡ್ತಾರೆ. ಸ್ವಲ್ಪ ನೀರು ಸಾರಿಗೆ. ಪುಳಿ ಮುಂಚೆ ಅಂದರೆ ಒಂಚೂರು ಗಟ್ಟಿಯಾಗಿರುತ್ತೆ. ಹೀಗೆ ಬೇಯ್ತಾ ಇರಲಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಸಾಕು. ಈಗ ನೋಡಿ ನೀರು ಬಿಡ್ತಾ ಬಂದಿದೆ. ಇವಾಗ ನಾವು ಇನ್ನು ಇದನ್ನು ಮೆಣಸಿನ ಮಸಾಲೆಯಲ್ಲಿ ಚೆನ್ನಾಗಿ ಬೇಯಿಸಬೇಕು. ಚಿಕನೆಲ್ಲ ಮೆಣಸಿನ ಮಸಾಲೆ ಒಂದಿಗೆ ಬೇಯಬೇಕು. ಒಂದು ಎರಡು ನಿಮಿಷ ನಾನು ಮತ್ತೆ ಫ್ರೈ ಹೀಗೆ ಮಾಡ್ತೀನಿ. ಚೆನ್ನಾಗಿ ಉಪ್ಪು ತಾಗಬೇಕು. ನಮ್ಮ ದೇಶದ ಅಡುಗೆ ಉಡುಗೆ ತೊಡುಗೆ ಎಲ್ಲ ಎಷ್ಟು ಚೆಂದ ಅಲ್ವ ನೋಡಿ. ಒಂದೊಂದು ಅಡುಗೆ ವಸ್ತುಗಳಲ್ಲಿ ನಮಗೆ ಔಷಧಿ ಗುಣಗಳಿರುವಂತಹ ವಸ್ತುಗಳು. ಹಾಗಾಗಿ ಹೊರಗಡೆ ತಿಂದವರಿಗೇ ಈಗ ಜಾಸ್ತಿ ಕಾಯಿಲೆ ಬರೋದಲ್ಲದೆ ಮನೆಯಲ್ಲಿ ಅಡುಗೆ ಮಾಡಿ ತಿಂದವರಿಗೆ ಏನೂ ಆಗೋದಿಲ್ಲ, ಆರೋಗ್ಯ ಚೆನ್ನಾಗಿಯೇ ಇರುತ್ತೆ.
ಈಗ ಸ್ವಲ್ಪ ಫ್ರೈ ಆದ ಚಿಕನಿಗೆ ನನ್ನ ಮೆಣಸಿನ ಮಸಾಲೆ ನಾನು ಹಾಕ್ತಾಯಿದ್ದೀನಿ. ಮೆಣಸಿನ ಮಸಾಲೆಯೊಂದಿಗೆ ಬೇಯಬೇಕು. ಈಗ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಈಗ ನಾನು ನೀರು ಹಾಕ್ತಾಯಿದ್ದೀನಿ, ಎಷ್ಟು ಬೇಕು ಅಷ್ಟು ನೀರು. ಇದು ತುಂಬ ಗಟ್ಟಿ ಸಾರಲ್ಲ, ಸ್ವಲ್ಪ ನೀರು ನೀರಾಗಿ ಅಂದರೆ ತುಂಬ ಅಲ್ಲ, ಮೀನು ಸಾರಿನ ಅಳತೆಗೆ ಬರಬೇಕು. ಹಾಗೆ ನಾನು ಒಂದು ಹೇಳಲಿಕ್ಕೆ ಮರೆತು ಬಿಟ್ಟೆ. ನಾನು ಆವಾಗ ಮೆಣಸಿನ ಮಸಾಲೆ ನಾನು ಫ್ರೈ ಮಾಡುವಾಗ ಒಂದೆರಡು ಸ್ಪೂನ್ ಧನಿಯಾ ಬೀಜ ಕೂಡ ನಾನು ಫ್ರೈ ಮಾಡಿ ಹಾಕಿದ್ದೇನೆ. ಅದು ಕೊನೆಯಲ್ಲಿ ನನಗೆ ಗೊತ್ತಾಯಿತು, ನಾನು ಹೇಳೋದಕ್ಕೆ ಮರೆತು ಬಿಟ್ಟೆ. ಇಲ್ಲಿ ಬ್ಯಾಡಗಿ ಮೆಣಸು, ಗುಂಟೂರು ಮೆಣಸು, ಸ್ವಲ್ಪ ಹುಣಸೆಹಣ್ಣು ಮತ್ತು ಎರಡು ಸ್ಪೂನ್ ಧನಿಯಾ ಬೀಜ ಕೂಡ ಇತ್ತು. ಅವೆಲ್ಲವೂ ಎಣ್ಣೆಯಲ್ಲಿ ಫ್ರೈ ಮಾಡಿರೋದು. ಹಾಗಾಗಿ ಧನಿಯಾ ಬೀಜ ಹಾಕಿಲ್ಲ ಅಂದರೆ ಚೆನ್ನಾಗಿರಲ್ಲ, ನಾನು ಹೇಳೋದು ಬಿಟ್ಟುಬಿಟ್ಟೆ ನಾನು. ಇವಾಗ ಇದು ಚೆನ್ನಾಗಿ ಕುದೀಲಿ, ಮಿನಿಮಮ್ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಕುದೀಲೇಬೇಕು. ಆಗ ಚಿಕನ್ ಇದರೊಳಗಡೆ ಮೆಣಸಿನ ಮಸಾಲೆ ಅದೆಲ್ಲ ಹಸಿ ವಾಸನೆ ಹೋಗುತ್ತೆ, ಚಿಕನ್ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ಮತ್ತೆ ಒಗ್ಗರಣೆಯನ್ನು ಹಾಕಲಿಕ್ಕಿಲ್ಲ, ಯಾಕಂದರೆ ನಾವು ಎಣ್ಣೆಯಲ್ಲೇ ಬೇಯಿಸಿರೋದಲ್ವ ಇದನ್ನು, ಚಿಕನನ್ನೆಲ್ಲ. ಹಾಗೆ ಇವಾಗ ಮುಚ್ಚಿಡೋಣ. ಇದಕ್ಕೆ ಒಂದು ಚೂರು ಈ ಥರ ಬಿಟ್ಟು ಮುಚ್ಚೋಣ, ಯಾಕಂದರೆ ಚೆಲ್ಲಬಾರ್ದಲ್ವ. ತೆಂಗಿನ ಸಾರಲ್ಲ ಅಂದರೆ ಚೆಲ್ಲೋದಿಲ್ಲ, ಆದರೂ ಚೆಲ್ಲಿದರೆ ಹೋಯ್ತಲ್ವ ಸಾರಿನ ರುಚಿ. ಹಾಗಾಗಿ ಒಂದಿಷ್ಟು ಬಿಟ್ಟು ಮುಚ್ಚಬೇಕು. ಈಗ ನಮ್ಮ ಚಿಕನ್ ಸಾರು ಕೂಡ ಚೆನ್ನಾಗಿ ಕುದೀತಾ ಇದೆ. ಇನ್ನೊಂದು ಹತ್ತು ನಿಮಿಷ ಕುದಿಬೇಕು, ಚಿಕನ್ ಚೆನ್ನಾಗಿ ಬೇಯಬೇಕು. ಇದು ಬ್ರಾಯ್ಲರ್ ಚಿಕನ್, ಟೆಂಡರಲ್ಲ, ಬ್ರಾಯ್ಲರ್ ಚಿಕನಲ್ಲೇ ಈ ಮೆಣಸಿನ ಸಾರು ಚೆನ್ನಾಗಾಗೋದು. ಟೆಂಡರ್ ಚಿಕನ್ ಬೇಗ ಬೇಯುತ್ತೆ, ಆದರೆ ಟೇಸ್ಟ್ ಇರೋದು ಬ್ರಾಯ್ಲರ್ ಚಿಕನ್. ಹಾಗಾಗಿ ಇದೊಂದು ಹತ್ತು ನಿಮಿಷ ಬೇಯಲಿ. ಮನೆಯೆಲ್ಲ ಘಮ್ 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 ಅಂತ ಸ್ಮೆಲ್ ಬರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಇವತ್ತಿನ ಸಾರು. ಖಾರ, ಉಪ್ಪು, ಹುಳಿ ಎಲ್ಲವೂ ಕೂಡ ಕರೆಕ್ಟಾಗಿದೆ. ಹಾಗೆ ಒಂದು ಹತ್ತು ನಿಮಿಷ ಹಾಗೆ ಬೇಯಲಿ ಇನ್ನು. ಈಗ ನಮ್ಮ ಚಿಕನ್ ಸಾರು ರೆಡಿಯಾಗಿದೆ, ತುಂಬ ಸೂಪರಾಗಿ ಬಂದಿದೆ ಕೂಡ. ಎಲ್ಲರೂ ಮನೆಯಲ್ಲಿ ಹೀಗೆ ಮಾಡಿ ನೋಡಿ. ಹಾಗೆ I Sarita cook and ವ್ಲಾಗ್ಸಿಗೆ ನಿಮ್ಮದೆಲ್ಲ ಸಪೋರ್ಟು, ಕಾಮೆಂಟ್, ಲೈಕ್, ಆಮೇಲೆ ಸಬ್ಸ್ಕ್ರೈಬ್ ಕೂಡ ಇರಲಿ. ಮತ್ತಷ್ಟು ಮತ್ತಷ್ಟು ಒಳ್ಳೆಯ ಅಡುಗೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ ನಾನು. ನೋಡಿ, ಇವತ್ತು ಮೆಣಸಿನ ಸಾರು ಎಷ್ಟು ಸೂಪರಾಗಿ ಬಂದಿದೆ. ಹೀಗೆ ಮಾಡಿ ನೋಡಬೇಕು ನೀವು ಮನೆಯಲ್ಲಿ. ಆಗಲೇ ನಾನೊಂದು ಹಾಕಿರೋ ವಿಡಿಯೋ ಕೂಡ ಒಂದು ಪ್ರತಿಫಲ ಸಿಗುತ್ತೆ. ಎಲ್ರಿಗೂ tata, bye, see you, take care.